Hi friend, Susheela Kulal ಕಿಚನ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತಗಳು. ಫ್ರೆಂಡ್ಸ್, ನಾನಿವತ್ತು ಬಾಯ್ಲ್ ರೈಸನ್ನು ಯಾವ ಥರ ಈಸಿ ಮೆಥಡಲ್ಲಿ ಅರ್ಧ ಗಂಟೆ ಒಳಗೆ ಬೇಯಿಸ್ಕೋಬೋದು ಅಂದರೆ ಕಟ್ಟಿಗೆನೂ ಉಳಿತಾಯ ಮತ್ತು ಗ್ಯಾಸ್ ಉಳಿತಾಯ, ಎರಡು ಎರಡು ಸೇವಿಂಗ್ಸ್ ಮಾಡ್ಕೊಂಡು ಯಾವ ಥರ ನೀವು ಬಾಯ್ಲ್ ರೈಸನ್ನು ಪಟಪಟ್ಟು ಬೇಯಿಸ್ಬೋದು, ಅದೇ ಮನೆಯಲ್ಲಿರುವಂಥ ಬಾಕ್ಸ್ಗಳನ್ನೆಲ್ಲ ಬಳಸ್ಕೊಂಡು ಯಾವ ಥರ ಬೇಯಿಸ್ಬೋದು ಅಂತೇಳಿ ನಿಮಗೆ ಇವತ್ತು ತೋರಿಸ್ತಾ ಇದ್ದೇನೆ. ಮತ್ತು ಕೆಲವರು ಕುಕ್ಕರ್ ಕುಕ್ಕರಲ್ಲೆಲ್ಲ ಬೇಯಿಸ್ತಾರೆ, ಅಂದರೆ ಅನ್ನ ಎಲ್ಲ ಅಂಟಂಟು ಬರ್ತದಲ್ಲ ಫ್ರೆಂಡ್ಸ್, ಇದು ಆ ಥರ ಇಲ್ಲ. ನಿಮಗೆ ಸೇಮ್ ಕಟ್ಟಿಗೆ ಒಲೆಯಲ್ಲಿ ಯಾವ ಥರ ಅನ್ನ ಮಾಡ್ತೀರಿ, ಉದುರು ಉದುರು ಅನ್ನ ಬರ್ತದೆ ನೋಡಿ, ಚೆನ್ನಾಗಿ ಅಂಟು ಬರೋದಿಲ್ಲ, ಮತ್ತು ಉದುರು ಉದುರು ಅನ್ನ ಬರ್ತದೆ ನೋಡಿ, ಸೇಮ್ ಅದೇ ಥರ ಅದೇ ರುಚಿ ಕೊಡುವಂಥ ಅದೇ ಟೇಸ್ಟ್ ಕೊಡುವಂಥ ಅನ್ನನೂ ನಿಮಗೆ ಮಾಡಿ ತೋರಿಸಿದ್ದೇನೆ. ಸಾಕ್ಷಿ ಅಂದರೆ ನಾನೇ ಫ್ರೆಂಡ್ಸ್, ನಾನು ಅದೇ ಥರ ಮಾಡ್ಕೊಂಡು ಯಾವತ್ತೂ ಅನ್ನ ಬೇಯಿಸೋದು. ಹಾಗಾಗಿ ನಿಮಗೂ ಈ ರೆಸಿಪಿಯನ್ನು ಹೇಳಿಕೊಡು, ಈ ಥರ ಮೆಥಡನ್ನು ಹೇಳಿಕೊಡು ಅಂತೇಳಿ ನೀವು ಟ್ರೈ ಮಾಡಿ ಇದೇ ಥರ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನು ಇದೇ ಥರ ಮಾಡ್ಕೊಂಡು ಅನ್ನ ಬೇಯಿಸೋದು ಯಾವತ್ತು, ಹಾಗಾಗಿ ನೀವು ಮಾಡಿ ಅಂತೇಳಿ ನನಗೆ ಪಟ್ಟ ನೆನಪ ನೆನಪಾಯ್ತು ಈ ಥರ ವಿಡಿಯೋ ಮಾಡಿ ತೋರಿಸು ಅಂತೇಳಿ, ಹಾಗಾಗಿ ಮಾಡಿದ್ದೇನೆ. ಫ್ರೆಂಡ್ಸ್, ನಿಮಗೆ ನಾನು ಮಾಡಿದ ಈ ವಿಡಿಯೋ ಲೈಕ್ ಆದರೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you friends.
Friends, ಇದು ನೋಡಿ ಅನ್ನ ನೋಡಬೇಕಾದ್ರೆ ಗೊತ್ತಾಗುತ್ತಲ್ವ, ಕುಚ್ಚಲಕ್ಕಿ ಅನ್ನ ಫ್ರೆಂಡ್ಸ್. ಇದು ಯಾವ ಥರ ಉದುರು ಉದುರು ಬಂದಿದೆ ನೋಡಿ. ಇದೇ ಥರ ನಿಮಗೆ ಹೇಳಿಕೊಡ್ತಾ ಇದ್ದೇನೆ ಇವಾಗ ಅನ್ನ ಮಾಡಲಿಕ್ಕೆ. ಫಸ್ಟ್ ಇದಕ್ಕೆ ನಾನಿವಾಗ ಬೈ ಹುಲ್ಲು ತಗೊಂಡಿದ್ದೇನೆ. ಅನಂತರ ಈ ಥರದೊಂದು ಇಡ್ಲಿ ಮಾಡೋ ಪಾತ್ರೆ ಫ್ರೆಂಡ್ಸ್, ಇದು ಮಂಗಳೂರು ಕಡೆ ಇಡ್ಲಿ ಮಾಡೋ ಪಾತ್ರೆ. ಅನಂತರ ಇದು ಒಂದು ಹಳೆ ನೈಟಿ ತಗೊಂಡಿದ್ದೇನೆ ನಾನಿದು. ಪಾತ್ರೆ ಒಳಗೆ ಇಡಲಿಕ್ಕೆ ಒಂದು ಹಳೆ ನೈಟಿ ತಗೊಂಡೇನೆ. ಅದರ ಮೇಲೆ ಸ್ವಲ್ಪ ಬೈ ಹುಲ್ಲನ್ನಿಟ್ಟು ನಾನು ಆ ಶೇಪಿಗೆ ಅದರ ಒಳಗೆ ಮಡಿಕೆ ಒಳಗೆ ಇಡಲಿಕ್ಕೆ ಕರೆಕ್ಟಾಗಿ ಮಾಡ್ತಾಯಿದ್ದೆ ನೋಡಿ. ಯಾಕಂದರೆ ನಾನು ಅದು ಇಡ್ಲಿ ಪಾತ್ರೆ ನೋಡಿ, ಯಾವುದಾದ್ರೂ ತಿಂಡಿ ಎಲ್ಲ ಮಾಡಲಿಕ್ಕೆ ನಾವು ಜಾಸ್ತಿ ಯೂಸ್ ಮಾಡ್ತಾ ಇರ್ತೇವೆ, ಅದಕ್ಕೋಸ್ಕರ ನಾನು ಕೆಳಗಡೆಗೊಂದು ಬಟ್ಟೆ ಹಾಕಿದ್ದೇನೆ. ಇಲ್ಲಾಂದರೆ ಹಾಕಬೇಕಂತಿಲ್ಲ, ನೀವು ಇದರ ಬದಲು ರಟ್ಟು ಬಾಕ್ಸಲ್ಲಿ ಸಹ ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಥರ್ಮಕೋಲೆಲ್ಲ ಇಟ್ಟು ಬೆಚ್ಚಗಿರಬೇಕು ಒಟ್ಟು, ಆ ಥರ ಮಾಡಬೇಕು. ಇಲ್ಲಾಂದರೆ ಹಳೆ ಪ್ಯಾಂಟ್ ಶರ್ಟ್ ಎಲ್ಲ ಇರುತ್ತೆ ನೋಡಿ, ಅದು ಸಹ ಇಟ್ಕೋಬೋದು. ಇವಾಗ ನೋಡಿ ರೆಡಿ ಆಯಿತು. ಇವಾಗ ಅನ್ನ ಎಲ್ಲ ಮಾಡ್ಕೊಳ್ಳಿಕ್ಕೆ ರೆಡಿ ಮಾಡುವ. ಮಸ್ಟ್ ಇದೊಂದು ಟವಲ್ ಬೇಕು ಫ್ರೆಂಡ್ಸ್, ಮೇಲ್ಗಡೆ ಇಡಲಿಕ್ಕೆ ಬೆಚ್ಚಗಿರಲಿಕ್ಕೆ. ನಾನಿದು ಒಂದು ಕೆ ಜಿ ಅನ್ನ ಬೇಯುವಂಥ ಪಾತ್ರೆಯಲ್ಲಿ ಮಾಡ್ತಾಯಿದ್ದೇನೆ. ಇದು ಫ್ರೆಂಡ್ಸ್ ಕುಚ್ಚಲಕ್ಕಿ, ಇದರಿಂದ ನಾನು ಅನ್ನ ಮಾಡಲಿಕ್ಕೆ ತಗೊಳ್ತಾ ಇದ್ದೇನೆ ನೋಡಿ. ಇವಾಗ ಈ ಅಕ್ಕಿಯನ್ನು ಇದನ್ನೊಂದ್ಸಲ ಕ್ಲೀನಾಗಿ ತೊಳ್ಕೊಬೇಕು ಚೆನ್ನಾಗಿ. ಒಂದು ಅನ್ನದು ಅಕ್ಕಿದೆಲ್ಲ ಗಲೀಜೆಲ್ಲ ಹೋಗೋ ತನಕ ಕ್ಲೀನಾಗಿ ತೊಳ್ಕೊಬೇಕು. ಅಷ್ಟರ ತನಕ ನಾವು ನೀರನ್ನು ಬಿಸಿ ಆಗಲಿಕ್ಕೆ ಇಟ್ಟು ಬಿಡುವ ಒಂದು ಪಾತ್ರೆಯಲ್ಲಿ. ಅಂದರೆ ನೀವು ಬಾಕ್ಸಿಗೆ ಕರೆಕ್ಟಾಗಿ ಹಿಡಿಸುವಂಥ ಪಾತ್ರೆಯನ್ನೇ ಇಡಬೇಕು, ಅದಕ್ಕಿಂತ ಜಾಸ್ತಿ ದೊಡ್ಡ ಪಾತ್ರೆ ಇಟ್ಕೊಂಡ್ರೆ ಆಗೋದಿಲ್ಲ. ಹಾಗಿದ್ದರೆ ನೀವು ಸ್ವಲ್ಪ ರಟ್ಟು ಬಾಕ್ಸ್ ದೊಡ್ಡ ದೊಡ್ಡ ಪಾತ್ರೆಯಲ್ಲಿ ಇಡಬೇಕಾದ್ರೆ ರಟ್ಟು ಬಾಕ್ಸ್ ಎಲ್ಲ ಬರುತ್ತೆ ನೋಡಿ ಕೆಲವೆಲ್ಲ ದೊಡ್ಡ ದೊಡ್ಡದು, ಅದರಲ್ಲೂ ಅರೇಂಜ್ಮೆಂಟ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನಿಮಗೆ ಬೈ ಹುಲ್ಲು ಬದಲು ಥರ್ಮಕೋಲ್ ಆ ಥರ ಎಲ್ಲ ಇಟ್ಕೋಬೋದು, ಅದು ಬೆಚ್ಚಗಿರುತ್ತೆ ನೋಡಿ. ಟಿ ವಿಗಳಲ್ಲೆಲ್ಲ ಬಾಕ್ಸ್ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಇಟ್ಕೋಬೋದು ನೋಡಿ. ಇವಾಗ ನಂದು ನೀರು ಬಿಸಿಯಾಗಿದೆ, ಬಿಸಿ ನೀರ್ಲಿಕ್ಕೆ ನೀರು ಇಟ್ಟಿದ್ದೆ ನೋಡಿ ಬಿಸಿ ಆಗಲಿಕ್ಕೆ, ಅದು ಬಿಸಿಯಾಗಿದೆ. ಇವಾಗ ಅಕ್ಕಿ ತೊಳೆದ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ ಇದರ ಜೊತೆ.
ಇವಾಗ ಮುಚ್ಚಳ ಇಟ್ಟು ಒಂದು ಸ್ವಲ್ಪ ಏನಂದರೆ ಕುದಿ ಬರಬೇಕು ಚೆನ್ನಾಗಿ, ಸ್ವಲ್ಪ ಉಕ್ಕಿ ಬಂದರೆ ಸಾಕು. ಅಂದರೆ ಕರೆಕ್ಟಾಗಿ ಒಂದು ಕುದಿ ಬರುತ್ತೆ ನೋಡಿ, ಅಷ್ಟು ಬಂದರೆ ಆಫ್ ಮಾಡಿ. ಆಫ್ ಮಾಡಿದ ನಂತರ ನೋಡಿ ಇವಾಗ ಬಾಕ್ಸಲ್ಲಿ ಇಡುವಂಥದ್ದು. ಇವಾಗ ನಾವು ರೆಡಿ ಮಾಡಿ ಇಟ್ಕೊಂಡೇವೆ ನೋಡಿ ಬಾಕ್ಸ್, ಅದರ ಮೇಲೆ ಈ ಥರ ಇಡಬೇಕು ಮಡಿಕೆಯನ್ನು. ಆನಂತರ ಟವಲಿಂದ ನೋಡಿ, ಟವಲ್ ಇಲ್ಲಾಂದರೆ ನಿಮ್ಮಲ್ಲಿ ಕಾಟನ್ ಸಾರಿ ಎಲ್ಲ ಇರುತ್ತೆ ನೋಡಿ ದೊಡ್ಡದು ಅದು, ಅಥವಾ ಲುಂಗಿಗಳು ಏನೋ ದಪ್ಪದ ಚೂರು ಬರುತ್ತಲ್ಲ ಲುಂಗಿ, ಆ ಥರ ಎಲ್ಲ ಇಟ್ಕೋಬೋದು. ಒಂದೆರಡು ಎರಡು ಮೂರು ಫೋಲ್ಡ್ ಮಾಡಿಟ್ರೆ ದಪ್ಪ ಬರ್ತದೆ ನೋಡಿ. ಈ ಥರ ಫುಲ್ ಕವರ್ ಮಾಡಿ ಮುಚ್ಚಳ ಹಾಕಿ ಇಟ್ಟು ಬೇಯಿಸಿ. ಇದು ನನಗೆ ಬೇಗ ಬೇಯುವಂಥ ಅಕ್ಕಿ, ಇದು ಅರ್ಧ ಗಂಟೆಯಲ್ಲೇ ಬೇಯ್ತದೆ. ಕೆಲವು ಅಕ್ಕಿಗಳು ಲೇಟಾಗಿ ಬೇಯ್ತದೆ ನೋಡಿ. ಇವಾಗ ನೋಡಿ, ಇವಾಗ ಅರ್ಧ ಗಂಟೆ ಬಿಟ್ಟು ತೆಗಿತಾ ಇದ್ದೇನೆ, ಯಾವ ಥರ ಬಂದಿದೆ ಅಂತೇಳಿ ನೋಡಿ. ಬಿಸಿ ಇರ್ತದೆ ತುಂಬ ನೋಡಿ. ಅನ್ನ ರೆಡಿ ಆಗ್ತಾ ಉಂಟು ಇವಾಗ, ಆಲ್ಮೋಸ್ಟ್ ರೆಡಿಯಾಗಿದೆ, ಅನ್ನ ರೆಡಿಯಾಗಿದೆ. ಇನ್ನು ಅದನ್ನು ಬಗ್ಗಿಸ್ಬೇಕಷ್ಟೇ. ನೋಡಿ ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ಬಾಯ್ಲ್ ರೈಸ್ ರೆಡಿ ಆಯಿತು ನೋಡಿ. ಎಷ್ಟು ಈಸಿ ಅಲ್ವಾ ಫ್ರೆಂಡ್ಸ್, ಪಟ ಪಟ ನಮಗೆ ಗ್ಯಾಸ್ ಉಳಿತಾಯ ಆಯಿತು ಸ್ವಲ್ಪ, ಮತ್ತು ಕಟ್ಟಿಗೆ ಸಹ ಸೇವಿಂಗ್ ಆಗುತ್ತೆ, ಮತ್ತು ಪಾತ್ರೆಗೆ ಮಸಿ ಎಲ್ಲ ಆಗೋದಿಲ್ಲ, ಆ ಥರ ಏನಿಲ್ಲ, ಕ್ಲೀನ್ ಇರ್ತದೆ. ಎಷ್ಟು ಲಾಭ ಇದೆ ನೋಡಿ ಈ ಥರ ಮಾಡಿಕೊಂಡ್ರೆ. ನೀವು ಇದೇ ಥರ ಮಾಡಿ ಫ್ರೆಂಡ್ಸ್. ನಾನು ನನ್ನ ಅಮ್ಮನ ನನ್ನ ಅಮ್ಮ ಸಹ ಇದೇ ಥರ ಮಾಡ್ತಾಯಿದ್ರು, ಹಾಗಾಗಿ ನಾನು ಹೆಚ್ಚಾಗಿ ಇದೇ ಥರ ಮಾಡ್ತಾಯಿದ್ದೇನೆ ಅನ್ನವನ್ನು. ಕುಕ್ಕರಲ್ಲಿ ಅಪರೂಪಕ್ಕೆ ಒಂದ್ಸಲ ಅದು ಇವಾಗ ಮಾಡ್ತಾಯಿಲ್ಲ, ಇದೇ ಥರ ಚೆನ್ನಾಗಿರುತ್ತೆ ನಮಗೆ ತಿಂದು. ಇದು ತಿಂದರೆ ನಮಗೆ ಕುಕ್ಕರಲ್ಲಿ ಮಾಡಿದ ಅನ್ನ ತಿನ್ನಬೇಕಾದ್ರೆ ಅಂಟಂಟು ಬರ್ತದೆ ನೋಡಿ. ನೋಡಿ ಇವಾಗ ಬಗ್ಗಿಸಿ ಎಲ್ಲ ಆಯಿತು ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಉದುರು ಉದುರು ನೋಡಬೇಕಾದ್ರೆ ಗೊತ್ತಾಗ್ತಿದೆ ಅಲ್ವಾ ನೋಡಿ ಎಷ್ಟು ಚೆನ್ನಾಗಿರುತ್ತೆ ಈ ಥರ ಮಾಡ್ಕೊಂಡು ತಿಂದರೆ. ಹೆಲ್ತಿಗೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಮಗೆ ಸೇಮ್ ಕಟ್ಟಿಗೆ ಒಲೆಯಲ್ಲಿ ಮಾಡಿದ ಅನ್ನ ಥರನೇ ಸೇಮ್ ಫೀಲ್ ಆಗುತ್ತೆ, ಅದೇ ಥರ ಇದೆ, ಗೊತ್ತೇ ಆಗೋದಿಲ್ಲ. ಇವಾಗ ಊಟ ಮಾಡೋಣ ಫ್ರೆಂಡ್ಸ್. ಅನ್ನ ರೆಡಿಯಾಗಿದೆ ಬಿಸಿ ಬಿಸಿ. ಫಸ್ಟ್ ನಮಗೆ ಒಂದು ಉಪ್ಪಿನಕಾಯಿ ಇದ್ದರೆ ಚೆನ್ನಾಗಿರುತ್ತೆ. ಇದು ಎಳೆ ಅಂಬಡೆ ಅಂಬಡೆ ಇದೆ ನೋಡಿ, ಅಮಟೆಕಾಯಿ, ಅದರಿಂದ ಮಾಡಿರುವಂಥ ಉಪ್ಪಿನಕಾಯಿ ಮಾಡಿದ್ದೆ ಚೆನ್ನಾಗಿರುತ್ತೆ. ಇವಾಗ ನಾನು ಬಾಯ್ಲ್ ರೈಸ್ ಹಾಕ್ತಾ ಇದ್ದೇನೆ ನೋಡಿ, ಎಷ್ಟು ಉದುರುದುರಾಗಿ ಬಂದಿದೆ ನೋಡಿ. ಫಸ್ಟ್ ಕ್ಲಾಸ್ ಆಗಿರುವ ಅನ್ನ ರೆಡಿಯಾಗಿದೆ ನೋಡಿ ಫ್ರೆಂಡ್ಸ್. ಕೆಲವು ಹೋಟ್ಲುಗಳಲ್ಲಿ ದೊಡ್ಡ ದೊಡ್ಡ ರಟ್ಟು ಬಾಕ್ಸ್ಗಳಲ್ಲೂ ಇದೇ ಥರ ಅನ್ನ ಮಾಡ್ತಾರೆ. ಅಂದರೆ ಮೇಲ್ಗಡೆ ಮುಚ್ಚಳ ಇಡಲಿಕ್ಕೆಲ್ಲ ಗೋಣಿ ಎಲ್ಲ ಮುಚ್ಚಿಡ್ತಾರೆ, ಆನಂತರ ಕಲ್ಲೆಲ್ಲ ಇಡ್ಬೋದು, ವೆಯ್ಟ್ ಇರುವಂಥದ್ದು ಏನಾದರೂ ಇಟ್ಕೊಂಡು ಅದರ ಮೇಲೆ ಇಟ್ಟರೆ ಆ ಥರ ರೆಡಿ ಆಗುತ್ತೆ ಅನ್ನ. ಮತ್ತು ನಾನಿದು ಅನ್ನದ ಜೊತೆ ತಿನ್ನಲಿಕ್ಕೆ ಬಂಗುಡೆ ಮೀನಿನ ಸಾಂಬಾರು ಮಾಡಿದ್ದೆ, ಮಂಗಳೂರು ಶೈಲಿದು. ಅನಂತರ ನಾನು ದಡ್ಡು ಕುರ್ಚಿ ಅಂತ ಹೇಳ್ತಾರೆ ಮಂಗಳೂರು ಕಡೆ, ಅಥವಾ ಇದು ಸೀಡಿ ಮೀನು ಅಂತ ಹೇಳ್ತಾರೆ, ಅದರ ಫಿಶಿನ ನಾನು ತವಾ ಫ್ರೈ ಮಾಡಿದ್ದೆ. ಈ ಥರ ಕಾಂಬಿನೇಷನ್ ಎಲ್ಲ ಚೆನ್ನಾಗಿರುತ್ತೆ ಬಾಯ್ಲ್ ರೈಸಿಗೆ. ಫಿಶ್ ಸಾಂಬಾರು, ಚಿಕನ್ ಸಾಂಬಾರು ಅಂತೂ ಹೇಳಿ ಮಾಡಿಸೋದು ಜೋಡಿ, ಮತ್ತು ವೆಜ್ಜಿಗೆಲ್ಲ ಚೆನ್ನಾಗಿರುತ್ತೆ.
ಫ್ರೆಂಡ್ಸ್, ಕೆಲವು ಅನ್ನಗಳು ಲೇಟಾಗಿ ಬೇಯ್ತದೆ, ಒಂದು ಗಂಟೆಯಲ್ಲಿ ಬೇಯೋದಿಲ್ಲ. ಅಂಥವಕ್ಕೆ ಏನು ಮಾಡಿ, ಬೆಳಗ್ಗೆ ಬೇಗ ಅಕ್ಕಿ ಹಾಕಿಬಿಟ್ಟು ಅನ್ನ ಇಟ್ಟುಬಿಟ್ಟು ಅನಂತರ ಒಂದು ಮಧ್ಯಾಹ್ನ ಅಷ್ಟೊತ್ತಿಗೆ ತೆಗೆದ್ರೆ ಕರೆಕ್ಟಾಗಿರುತ್ತೆ. ಮತ್ತು ನಾವೀಗ ಅನ್ನ ಆದ ನಂತರ ನಮಗೆ ಸ್ವಲ್ಪ ಚಳಿ ಟೈಮಲ್ಲೆಲ್ಲ ಬೆಚ್ಚಗೆ ಅನ್ನ ಬೇಕಂತ ಅನಿಸಿದರೆ ಮತ್ತು ಅದೇ ಬಾಕ್ಸಲ್ಲಿ ಅನ್ನವನ್ನು ಇಟ್ಕೋಬೋದು. ಅನ್ನ ಆದ ನಂತರ ಕ್ಲೀನಾಗಿ ಪ್ಲೇಟೆಲ್ಲ ಮುಚ್ಚಿಟ್ಟರೆ ಬಿಸಿ ಬಿಸಿ ಅನ್ನ ಊಟ ಮಾಡಲಿಕ್ಕೆ ಚೆನ್ನಾಗಿರುತ್ತೆ, ಬೆಚ್ಚಗಿರುತ್ತೆ ನಮಗೆ ಎಷ್ಟೊತ್ತಿಗೂ. ಮತ್ತು ನಾವು ಇಡ್ಲಿ ಹಿಟ್ಟೆಲ್ಲ ಇರ್ತದೆ ನೋಡಿ, ಅದನ್ನು ಇದರಲ್ಲಿ ಇಟ್ಕೋಬೋದು ಬಾಕ್ಸಲ್ಲಿ. ಒಳ್ಳೆ ಹುಳಿ ಬರ್ತದೆ, ಒದಗಿ ಬರುತ್ತೆ ನೋಡಿ, ಒಳ್ಳೆ ಆ ಥರ ಬರುತ್ತೆ. ಎಲ್ಲನೂ ಲಾಭ ಇದೆ ಇದರಿಂದ.